ಕೆಂಪು ಕಲ್ಲು ಅದು ನಮ್ಮ ಜಿಲ್ಲೆಗೆ ಅಗತ್ಯ, ಬೇರೆಯವ್ರಿಗೆ ಅಗತ್ಯ ಉಂಟೆಲ್ಲ ಗೊತ್ತಿಲ್ಲ. ಯಾಕೆ ನಮ್ಮ ಜಿಲ್ಲೆಯಲ್ಲಿ ಎಷ್ಟೇ ಕಡು ಬಡವನು ಕೂಡ ಅವನು ಕೆಂಪು ಕಲ್ಲಲ್ಲೇ ಮನೆ ಕಟ್ಟುವುದಲ್ಲದೆ ಅವನು ಇಟ್ಟಿಗೆಯಲ್ಲಿ ಕಟ್ಟಲಿಕ್ಕೆ ಹೋಗುವುದಿಲ್ಲ. ಎಷ್ಟೇ ದೊಡ್ಡ ಫ್ಲ್ಯಾಟ್ನವರು ಕೂಡ ಬರೀ ಒಳಗಡೆ ಪಾರ್ಟಿಷನ್ಗೆ ಬ್ಲಾಕ್ ಕಟ್ಟುವುದಲ್ಲದೆ ಬೇರೆಲ್ಲರೂ ಕೆಂಪು ಕಲ್ಲೇ ಅಲ್ಲೇ ಫ್ಲ್ಯಾಟ್ ಕಟ್ಟೋದು. ನೀವೇನಾದರೂ ಫ್ಲ್ಯಾಟ್ ಪರ್ಚೇಸ್ ಮಾಡಲಿಕ್ಕೆ ಹೋದಾಗ ಅದು ಬ್ಲಾಕಲ್ಲಿ ಕಟ್ಟರ ಅಂತ ಹೇಳಿದರೆ ನೀವು ಆ ಫ್ಲ್ಯಾಟ್ ತೆಕ್ಕೊಳ್ಳಿಕ್ಕೆ ಕೂಡ ಹೋಗುವುದಿಲ್ಲ. ಯಾಕೆ? ಇಲ್ಲಿ ನಾವು ಸಮುದ್ರದ ಬದಿಯಲ್ಲಿದ್ದೇವೆ, ಇಲ್ಲಿ ಹ್ಯುಮಿಡಿಟಿ ಇದೆ, ಅದು ನಿಲ್ಲು. ಸೊ ಲ್ಯಾಟ್ರೈಟ್ is necessary ನಮಗೆ. ಇದರ ಬಗ್ಗೆ ಹೌದು ಅಲ್ಲ, ಸತತವಾಗಿ ನಾವು ಮೂರು ಮೀಟಿಂಗ್ ಆಗಿದೆ.
ಮೀಟಿಂಗ್ ಆಗಿದೆ, ಬಟ್ ಅದು ಮೂರು ಮೂರು ಮೀಟಿಂಗ್ ಆಯಿತು.
ನೋಡಿ, ಇಲ್ಲಿ ಹೇಳಿದಾಗೆ ಮೂರು ವರ್ಷದಿಂದ ಯಾವುದೇ ಲೈಸೆನ್ಸ್ ಇರಲಿಲ್ಲ ಇದರಲ್ಲಿ. ಆಯಿತು, ಲೈಸೆನ್ಸ್ ಅರ್ಜಿ ಹಾಕಿದರೆ ಈ ಲೈಸೆನ್ಸ್ ಸಿಕ್ಕದಂಥ ಕಾನೂನು ಇಲ್ಲಿ ರೂಲ್ಸು. ಅದಕ್ಕಾಗಿ ರೂಲ್ಸು ಕೇಳಿಕೊಂಡು ಈ ಪರ್ಮಿಷನ್ ಸಿಕ್ಕು ಈ ಪರಿಸ್ಥಿತಿ ಹೀಗೆ ಹೋಗುವ ಬದಲು ಈ ಪರ್ಮಿಷನ್ ಇಲ್ಲದೆ ತೆಗೆದು ಒಲಿತಂತೇಳಿ ಜನ ಅದಕ್ಕೆ ಆ ಒಂದು ಪ ಹೊಂದಿಕೊಂಡಿದ್ದರು. ಅದು ಯಾವಾಗಲೂ ಅದೇ ರೀತಿ ನಡಲಿಕ್ಕೆ ಆಗುವುದಿಲ್ಲ. ಅದಕ್ಕೊಂದು ಪರಿಸ್ಥಿತಿ ನಮಗೆ ಗಮನಕ್ಕೆ ಬಂದಾಗ ನಾವು ಅದನ್ನು ಸಿಸ್ಟಮೆಟಿಕ್ ಆಗಿ ಜನರಿಗೆ ಹೇಗೆ ಈಸಿಯಲ್ಲಿ ಇವತ್ತು ಅರ್ಜಿ ಕೊಟ್ಟ ತಕ್ಷಣ ಒಂದು ತಿಂಗಳ ಒಳಗಡೆ ಅವನಿಗೆ ಲೈಸೆನ್ಸ್ ಕೊಡಬೇಕು, ಮತ್ತು ಅವರು ಕೆಲಸ ಮಾಡಲಿಕ್ಕೆ ಬಿಡಬೇಕು. ಮತ್ತು ಅದಕ್ಕಿರುವಂಥ ಏನು ರಾಯಲ್ಟಿಯನ್ನು ಫಿಕ್ಸ್ ಮಾಡಿದ್ರೆ ಅದನ್ನು ಈ ನೀವು ಬೇರೆ ಕ್ವಾರಿಗೆ ಹಾಕುವ ರೀತಿಯಲ್ಲಿ ಲ್ಯಾಟ್ರೈಟ್ ಕಲ್ಲಿಗೆ ಹಾಕಿದರೆ ಹಾಕುವುದಿಲ್ಲ. ಯಾಕೆ? ಕೆಂಪು ಕಲ್ಲು ಅದು ನಮ್ಮ ಜಿಲ್ಲೆಗೆ ಅಗತ್ಯ, ಬೇರೆಯವ್ರಿಗೆ ಅಗತ್ಯ ಉಂಟೆಲ್ಲ ಗೊತ್ತಿಲ್ಲ. ಯಾಕೆ ನಮ್ಮ ಜಿಲ್ಲೆಯಲ್ಲಿ ಎಷ್ಟೇ ಕಡು ಬಡವನು ಕೂಡ ಅವನು ಕೆಂಪು ಕಲ್ಲಲ್ಲೇ ಮನೆ ಕಟ್ಟುವುದಲ್ಲದೆ ಅವನು ಇಟ್ಟಿಗೆಯಲ್ಲಿ ಕಟ್ಟಲಿಕ್ಕೆ ಹೋಗುವುದಿಲ್ಲ. ಎಷ್ಟೇ ದೊಡ್ಡ ಫ್ಲ್ಯಾಟ್ನವರು ಕೂಡ ಬರೀ ಒಳಗಡೆ ಪಾರ್ಟಿಷನ್ಗೆ ಬ್ಲಾಕ್ ಕಟ್ಟುವುದಲ್ಲದೆ ಬೇರೆಲ್ಲರೂ ಕೆಂಪು ಕಲ್ಲೇ ಅಲ್ಲೇ ಫ್ಲ್ಯಾಟ್ ಕಟ್ಟೋದು. ನೀವೇನಾದರೂ ಫ್ಲ್ಯಾಟ್ ಪರ್ಚೇಸ್ ಮಾಡಲಿಕ್ಕೆ ಹೋದಾಗ ಅದು ಬ್ಲಾಕಲ್ಲಿ ಕಟ್ಟರ ಅಂತ ಹೇಳಿದರೆ ನೀವು ಆ ಫ್ಲ್ಯಾಟ್ ತೆಕ್ಕೊಳ್ಳಿಕ್ಕೆ ಕೂಡ ಹೋಗುವುದಿಲ್ಲ. ಯಾಕೆ? ಇಲ್ಲಿ ನಾವು ಸಮುದ್ರದ ಬದಿಯಲ್ಲಿದ್ದೇವೆ, ಇಲ್ಲಿ ಹ್ಯುಮಿಡಿಟಿ ಇದೆ, ಅದು ನಿಲ್ಲು. ಸೊ ಲ್ಯಾಟ್ರೈಟ್ is necessary ನಮಗೆ. ಆಯ್ತು, it's not a commercial business ಅಲ್ಲ ಕ್ವಾರಿ ಥರ. ಅದು ಮನೆ ಕಟ್ಟಲಿಕ್ಕೆ ಪ್ರತಿಯೊಬ್ಬರಿಗೆ ಅಗತ್ಯ. ಇದನ್ನು ಮನದಟ್ಟು ಮಾಡಿ ಕೊಟ್ಟಿದೆ, ರಿಲ್ಯಾಕ್ಸ್ ರೂಲ್ಸ್. ಇದನ್ನು ಕಮರ್ಷಿಯಲ್ ಆಕ್ಟಿವಿಟೀಸ್ ನೋಡಿಕೊಂಡು ಏನೋ ಇದರಲ್ಲಿ ಎಕ್ಸ್ಪೋರ್ಟ್ ಆಗಿದೆ, ಎಕ್ಸ್ಪೋರ್ಟ್ ಆಗುವಂಥದ್ದೇನಲ್ಲ. ನಮ್ಮ ಎರಡು ಮೂರು ಜಿಲ್ಲೆಯಲ್ಲಿ ಬಿಟ್ಟು ಬೇರೆ ಎಲ್ಲಿ ಕಂಪನಿ ಯೂಸ್ ಮಾಡೋದು ಇಲ್ಲ ಇದರಲ್ಲಿ. ಇದನ್ನೆಲ್ಲ ಕೂಡ ನಾವು ಅಧಿಕಾರಿಗಳೇ ಮನದಟ್ಟು ಮಾಡಿಕೊಂಡು ಏನು ನೀವು ಹೈಯೆಸ್ಟ್ ರಾಯಲ್ಟಿ ಹಾಕಿದ್ದೀರಿ, ಆ ರಾಯಲ್ಟನ್ನು ಕಟ್ ಮಾಡಬೇಕು. ಏನು ಇವರಿಗೆ ಅರ್ಜಿ ಹಾಕಿದವರಿಗೆ ಏನೆಲ್ಲ ಅಧಿಕಾರಿಗಳ ಒಂದು ಸಮಸ್ಯೆ ಆಗ್ತದೆ, ಇವರ ಇದರ ಪ್ರಕಾರ ಜಿಯಾಲಜಿಸ್ಟಿಂದ ರಿಪೋರ್ಟ್ ಬೇಕಂತ ಹೇಳ್ತಾರೆ, ರೆವೆನ್ಯೂಯಿಂದ ರಿಪೋರ್ಟ್ ಬೇಕಂತ ಹೇಳ್ತಾರೆ. ಫಾರ್ ಅಗ್ರಿಕಲ್ಚರ್ ರೆವೆನ್ಯೂ ಅವನು ಬರಲಿಕ್ಕೆ ಹದಿನೈದು ದಿವಸ, ಅವನು ಬೇಕಾದಾಗ ಬರುವುದು, ಇಲ್ಲದವನು ಬರುವುದಿಲ್ಲ, ಅವನು ಏನಾದರೂ ಸಹಕಾರ ಬರುವುದು, ಈ ರೀತಿ ಮೈಂಡ್ಸ್ ಎಲ್ಲ ಒಂದೇ ದಿವಸ ಹೋಗಿ all you go three together. ಒಂದು ಅಪ್ಲಿಕೇಶನ್ ಕೊಟ್ಟ ನಂತರ ಒಂದು ವಾರದೊಳಗಡೆ ಜಾಯಿಂಟ್ ಇನ್ಸ್ಪೆಕ್ಷನ್ ಮಾಡಬೇಕು.
ಫಾರ್ಟಿ ಫೈವ್ ಡೇಸ್ ಒಳಗೆ ಅವನು ಲೈಸೆನ್ಸ್ ಕೊಟ್ಟು ಬಿಡಬೇಕು. ರಾಯಲ್ಟಿ ಕಮ್ಮಿ ಮಾಡಿ ಮುಗೀತಲ್ಲ, ಏನು ಸಮಸ್ಯೆ ಇದೆ? ಆ ರೂಲ್ಸ್ ಚೇಂಜ್ ಮಾಡಲಿಕ್ಕೆ ಅದು ರಾಯಲ್ಟಿ ಕಡಿಮೆ ಮಾಡಬೇಕು, ಫೈನಾನ್ಸ್ ಒಪ್ಪಿಗೆ ಬೇಕಾಗ್ತದೆ. ರೂಲ್ಸ್ ಚೇಂಜ್ ಮಾಡಲಿಕ್ಕೆ ಫಾರ್ಮ್ ಮತ್ತು ರೂಲ್ಸ್ ನಾವೆಲ್ಲ ಕೂಡ ಆ ಅದಕ್ಕೆ ಸಂಬಂಧಪಟ್ಟ ಸ್ಟೇಕ್ ಹೋಲ್ಡರ್ ಜೊತೆ ಕೂತ್ಕೊಂಡೇ ಮಾಡಿದ್ದು, ನಾವು ಮಾತ್ರ ಅಲ್ಲ. ಯಾರಲ್ಲಿ ಕೆಲಸ ಮಾಡ್ತಾರೆ ಅವ್ರು ಕೂತ್ಕೊಂಡಿಸಿ ಚರ್ಚೆ ಮಾಡಿಸಿ ಕೇಳಿ ಎರಡು ಮೂರು ಸಲ ಚರ್ಚೆ ಮಾಡಿ ಕೇಳಿ ಮಾಡಿದ್ದು. ಸೊ ನೆಕ್ಸ್ಟ್ ಕ್ಯಾಬಿನೆಟ್ಗೆ ಅದನ್ನು ತರ್ತಾರೆ. ಸೊ ನೆಕ್ಸ್ಟ್ ಕ್ಯಾಬಿನೆಟ್ಲಿ ಅದು ಫೋರ್ತ್ಗೆ ಮೋಸ್ಟ್ಲಿ.
ಈಗ ನಿರ್ಣಯ ಆಗಿದೆ.
ಯಾವುದು ನಿರ್ಣಯ ಎಲ್ಲ ನಮ್ಮ ಅಫಿಷಿಯಲಲ್ಲಿ ನಮ್ಮ ಮಧ್ಯೆ ಮಂತ್ರಿಗಳ ಮಧ್ಯೆ ಎಲ್ಲ ಕೂಡ ಆಗಿದೆ. ಬಟ್ ಅಫಿಷಿಯಲ್ ಕ್ಯಾಬಿನೆಟಿಗೆ ಬರಬೇಕಲ್ಲ.
ಈಗ ಅದು ಜಾರಿ ಬರುವುದಿಲ್ಲ ಹಾಗಾದರೆ.
ರೂಲ್ಸ್ ಚೇಂಜ್ ಮಾಡುವ ಬಗ್ಗೆ
ಅದು ಜಾರಿ ಅಂದ್ರೆ ಫೋರ್ತ್ಗೆ ಸಚಿವ ಸ್ಥಾನ ಒಪ್ಪಿಗೆ ಆದ ನಂತರ ಜಾರಿ ಆಗ್ತದೆ.
ಅಲ್ಲ, ಕ್ಯಾಬಿನೆಟ್ಟಿಗೆ ಏನು ರೂಲ್ಸ್ ಚೇಂಜ್ ಮಾಡುವ ಬಗ್ಗೆ ಬರುತ್ತೆ ಅಲ್ಲಿ.
ಹೌದು, ರೂಲ್ಸ್ ಚೇಂಜ್ ಕ್ಯಾಬಿನೆಟ್ ಹೋಗಲೇಬೇಕಲ್ಲ.
Fourth September.
ಹೌದು, next cabinet is on four September. ಅದಕ್ಕಿಂತ ಮುಂಚೆ ಬಂದರೆ ಮುಂಚೆ, ಅದಕ್ಕೆ ಮುಂಚೆ ಆದರೆ ಮುಂಚೆ ಕೊಡ್ಬೋದು.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.